ನನ್ನೆಲ್ಲ ಗೌಳಿ ಸಮಾಜದ ಆತ್ಮೀಯ ಬಂಧುಗಳೇ, ಎಲ್ಲ ಶ್ರದ್ಧೆಯ ತಾಯಂದಿರೇ, ನವರಾತ್ರಿ 9 ದಿವಸ ಕಾಲ ಗೌಳಿ ಸಮುದಾಯಕ್ಕೆ ಒಂದು ವಿಶೇಷವಾದಂಥ ಹಬ್ಬ ಇದು. ಶಿಲಾಂಗ್ ಮಾಡ್ತಕ್ಕಂಥದ್ದು, ಈ ರೀತಿಯ ಡ್ರೆಸ್ಗಳನ್ನು ಹಾಕಿ ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಜನಕ್ಕೆ ತೋರಿಸ್ತಕ್ಕಂಥದ್ದು, ಮುಂದಿನ ಪೀಳಿಗೆಗೆ ಇಂಥ ಒಂದು ಸಂಸ್ಕಾರ ಇದೆ ಈ ಸಮಾಜದಲ್ಲಿ ಅಂತೇಳಿ ಶಾಶ್ವತವಾಗಿ ಉಳಿಯುವಂತೆ ನೋಡುವಂಥದ್ದು, ಇಂಥ ಅನೇಕ ಕೆಲಸಗಳನ್ನು ಗೌಳಿ ಸಮಾಜ ಭಾಳ ದಿವಸದಿಂದ ಮಾಡ್ಕೊಂಡು ಬಂದಿದೆ. ಒಂದು ಕಾಲಕ್ಕೆ ಗೌಳಿ ಸಮಾಜದ ಪ್ರದೇಶ ಹೇಗಿತ್ತು ಅಂತಂದರೆ, ಯಾವ ಗೌಳಿ ಸಮಾಜದ ಪ್ರದೇಶದಲ್ಲೂ ಒಂದು ರಸ್ತೆ ಇರಲಿಲ್ಲ. ಅಪ್ಪ ಬಾಬು ನಾನು ಭಾಳ ಇದನ್ನೆಲ್ಲ ಇದರಲ್ಲೂ ಬಂತು, ನಿನ್ನೂರಲ್ಲೂ ಬಂತು. ಇವತ್ತು ನೀವು ಗೌಳಿ ಸಮಾಜದ ಯಾವುದೇ ಊರಿಗೆ ಹೋಗಲಿ, ತಾಲೂಕಿನಲ್ಲಿ ಎಲ್ಲ ಊರಲ್ಲೂ ಕೂಡ ಸಿಮೆಂಟ್ ರಸ್ತೆ ಮಾಡಿ ಮುಗಿಸಿದ್ದೇನೆ. ಯಾವ ರಸ್ತೆನೂ ಮತ್ತೆ ಬಾಕಿ ಉಳಿದಿಲ್ಲ. ಅಷ್ಟರ ಮಟ್ಟಿಗೆ ಗೌಳಿ ಸಮಾಜದ ಅಭಿವೃದ್ಧಿಯಲ್ಲಿ ನಾವು ವಿಶೇಷವಾದಂಥ ಕಾಳಜಿಯನ್ನು ಹಾಕಿದ್ದೇವೆ. ಒಂದು ಬಡ್ಡಿಗೆ ಊರಿಗೆ 4 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಒಂದು ಬಡ್ಡಿಗೆ ಒಂದು ಊರಿಗೆ 4 ಕೋಟಿ. ಇಲ್ಲೂ ಕೂಡ ಈ ರಸ್ತೆ ನಾವೇ ಮಾಡಿದ್ದು. ಅಲ್ಲಿ ಹೊಸ ಕನ್ನಡ ಶಾಲೆ ರೂಮು, ಈ ಸಭಾಭವನಕ್ಕೂ ದುಡ್ಡು ಕೊಟ್ಟೆ, ಇದು ಕೊಟ್ಟೆ. ಇನ್ನು ಅವ್ರು ಬೇಡಿಕೆ ಇರ್ತಕ್ಕಂಥದ್ದು 2 ರಸ್ತೆಯಲ್ಲಿ ಯಾವುದಾದ್ರು ಒಂದು ರಸ್ತೆ ಆಗಬೇಕು, ಹೆಚ್ಚಾಗಿ ಇದೇ ರಸ್ತೆ ಆಗಬೇಕು ಅಂತ ಅವ್ರ ಬೇಡಿಕೆ. ಈ ರಸ್ತೆ ಅತಿ ಶೀಘ್ರದಲ್ಲೇ ಇದಕ್ಕೊಂದು ಕಾಯಕಲ್ಪ ಕೊಡ್ತೀನಿ, ಈ ರಸ್ತೆ ಮಾಡಿಕೊಡ್ತೇನೆ. ನಿಮ್ಮ ಯುವಕರು ಬಂದು ಹೇಳೋಗಿದ್ದಾರೆ ನನ್ನ ಕಡೆ, ರಸ್ತೆ ಮಾಡಬೇಕು, ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದು ನೋಡ್ಕೊಂಡು ಹೋಗ್ಬೇಕು ಅಂತೇಳಿ.
ಮತ್ತು ಶಾಸಕರು ಆತ್ಮೀಯರಾದಂಥ ಶಿವರಾಮ್ ಹೆಬ್ಬಾರವರೇ ಹಾಗೂ ರಾಜ್ಯ ಧನಗರ ಗೌಳಿ ಅಧ್ಯಕ್ಷರು ಆತ್ಮೀಯರಾದಂಥ ದೇವು ಪಾಟೀಲ್ ಅವರೇ ಹಾಗೂ ಬಸಯ್ಯ ನಡುಮನಿಯವರೇ, ಹಿರಿಯರಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಇರೋದಂಥ ಕೃಷ್ಣ ಮೂಲಿಮನಿಯವರೇ, ರಾಮಕೃಷ್ಣ ಮೂಲಿಮನಿಯವರೇ, ವೇದಿಕೆ ಮುಂದೆಲ್ಲ ಗಣ್ಯ ವ್ಯಕ್ತಿಗಳೇ, ಬಂದಂತೆಲ್ಲ ಸಜ್ಜನ ಬಂಧುಗಳೇ, ಗೌಳಿ ಜನಾಂಗ ಅಂದ್ರೆ ನಮ್ಮ ತಂದೆಯರು ತಾಲೂಕು ಬೋರ್ಡ್ ಇತ್ತವ, ತಾಲೂಕು ಬೋರ್ಡ್ ಅಧ್ಯಕ್ಷರಿದ್ದರು. ಮಹಾರಾಷ್ಟ್ರದಿಂದ ನೀವೆಲ್ಲ ಅದೇ ಬಂದಿದ್ರಿ. ಸಿರಿಗೇರಿ, ಬಡ್ಡಿಗೇರಿ, ಭಾಳಷ್ಟು ಕಡೆ ಕಷ್ಟಪಟ್ಟಿದ್ದು ನೋಡಿದರೆ ಅವಾಗ ಮೊಣಕಾಲ ಮಠ ಅರ್ಲು. ಅದರಲ್ಲಿ ನಿಮ್ಮ ದನಗಳು ಎಮ್ಮೆಗೊಡ್ಡಿರ್ಬೋದು, ದನ ಕರುಗಳಿರ್ಬೋದು, ಅವು ಹೋಗ್ಬಿಟ್ರೆ ಮತ್ತಷ್ಟು ರಾಡಿಯಾಗಿ ಅಡ್ಡಾಡೋದು ಕಷ್ಟ ಇತ್ತು ಅವಾಗಿನ ಕಾಲದಲ್ಲಿ. ಈಗ ಭಾಳಷ್ಟು ಸುಧಾರಣೆ ಆಗಿದೆ. ಬಾಳೆಹಳ್ಳಿ ಈಗಾಗಲೇ ಪೇಪರ್ನ್ಯಾಗ ವಾಟ್ಸಪ್ನ್ಯಾಗ ನೋಡಿದ್ವಿ, ನಮ್ಮ ಮೂಲಭೂತ ಸೌಕರ್ಯ ಇಲ್ಲ ಅಂತೇಳಿ ನೀವೆಲ್ಲ ಹೇಳಿದ್ರಿ. ಈಗಾಗಲೇ ಶಾಸಕರು ಬಹಳಷ್ಟು ಕೆಲಸ ಮಾಡಿದ್ರು, ಇನ್ನೂ ಕೊರತೆ ಐತೆ ಅನ್ನೋ ಭಾವನೆ ಇದೆ. ಸರ್ಕಾರ ಎಲ್ಲ ಕಡೆ ಕರೆಂಟ್ ಕೊಡುವಂಥದ್ದು, ಕುಡಿಲಿಕ್ಕೆ ನೀರು ಕೊಡುವಂಥದ್ದು, ಬೇರೆ ಕಡೆ ನೀವು ಹೊರಗೆ ಹಚ್ಚಿದಾಗ ಬಾಳೆಹಳ್ಳಿಗೆ ಇನ್ನೂ ಕೊರತೆ ಐತೆ ಅನ್ನೋ ಭಾವನೆ ನಿಮ್ಮಲ್ಲೈತಿ. ಅದನ್ನು ಮಾಡುವಂಥದ್ದು ನಿಮ್ಮ ಏನು ಸಂಸ್ಕೃತಿ ಐತಲ್ಲ, ನೀವು ಹೋಳಿ ಹುಣ್ಣಿಮೆ ಇರುವುದು ಅಥವಾ ದೀಪಾವಳಿ, ಹೋಳಿ ಹುಣ್ಣಿಮೆಗೆಲ್ಲ ನೀವು ಹೆಚ್ಚು ಮಾಡೋದು ಮತ್ತು ದೀಪಾವಳಿ, ದಸರಾ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಭಾಳಷ್ಟು ಯುವಕರು ಸಿಟಿಯಲ್ಲಿ ಹೋಗಿ, ನಗರಕ್ಕೆ ಹೋಗಿ ಭಾಳಷ್ಟು ಕೆಲಸವನ್ನು ಮಾಡ್ತಿದ್ದೀರಿ.
ಅದ್ಭುತವಾದಂಥ ನೃತ್ಯ. ಈ ದಿನ ಬಾಳೆಹಳ್ಳಿಗೆ ನಿಜವಾಗಿಯೂ ಬಹಳ ಖುಷಿ ಇದೆ, ಸಂತೋಷವಿದೆ.
ಬಸ್.
ಇದ್ದಾರೆ. ಅದ್ಭುತವಾದಂಥ ನೃತ್ಯ. ಈ ದಿನ ಬಾಳೆಹಳ್ಳಿಗೆ ನಿಜವಾಗಿಯೂ ಬಹಳ ಖುಷಿ ಇದೆ, ಸಂತೋಷವಿದೆ.